ಅವರಿಂದ ಒಂದು ರೂಪಾಯಿ ನಮ್ಗೆ ಕಡಿಮೆ ಬರಲಿ, ಅವ್ರು ಮೊದಲು ಸ್ಯಾಟಿಸ್ಫೈ ಮಾಡಿ. ನಾವು ಫಾದರ್ ಇದರಿಂದ ಹೇಳ್ಕೊತ ಹೋಗೋದು. ಸುಮ್ಮನೆ ನಾವು ಒಂದು ರವಿವಾರ ಮಾಡ್ಬೇಕಂತ ಹೇಳಿ ಮಾಡಿದ್ವಿ, ಒಂದೇ ದಿನಾನೇ ನೂರ ನೂರ ಇಪ್ಪತ್ತು ಊಟ ಹೋಯ್ತು. ನಮ್ಮ ಮೂವತ್ತು ನಲ್ವತ್ತು ಸಾವಿರ ಇದೆ. ನಮ್ಮ ಕಡೆದು ಹೋಳಿಗೆ, ಆಮೇಲೆ ತುಪ್ಪ, ಕೆನೆ ಮೊಸರು, ಹಿಂಡಿ, ಸಜ್ಜಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ. ಬ್ರಾಂಚಸ್ ಈಗ ಟೋಟಲ್ ಐದಿದೆ ಸರ್. ಹೊಸದಾಗಿ ಒಂದು ಆಗ್ತಾ ಇದೆ.
ಹನ್ನೆರಡು ಗಂಟೆಯಿಂದ ಆರು ಗಂಟೆ ತನಕ ಒಟ್ಟ ಒಟ್ಟು ಯಾರು ಒಟ್ಟಿಗೆ ಬಂದರೂ ಮಾತಾಡೋಕ್ಕಾಗಂಗಿಲ್ಲ.
ಪ್ಲಾಸ್ಟಿಕ್ ತುಂಬಾ ಹಾವಳಿ ಆಯ್ತೈತಿ. ಪ್ಲಾಸ್ಟಿಕ್ ಯಾರಾದ್ರೂ ಒಂದು ಕೆಜಿ ತಂದ್ರೆ ಅವ್ರಿಗೆ ಒಂದು ಹೊತ್ತಿನ ಊಟ ಫ್ರೀ. ಅಂದ್ರೆ ಅದ್ರ ರುಚಿನೇ ಬೇರೆ ಸೌದೆ ಒಲೆಯಲ್ಲಿ.
ನಾನು ಕಲ್ತಿರೋದು ಇಂಜಿನಿಯರಿಂಗ್.
ಜಾಬ್ ಹೋಗೋದು.
ಯಜಮಾನ್ರಲ್ಲಿ ಇರ್ತಾರೆ, ನಾವೆಲ್ಲ ಇರ್ಬೇಕಲ್ಲ.
ಏನಾಗಲಿ ಮುಂದೆ ಸಾಗುನಿ.
ಸರ್, ಇದು ಹೋಟೆಲ್ ಅನ್ನಪೂರ್ಣೇಶ್ವರಿ ಅಂತ.
ಹಾಂ,
ಸುಮಾರು ಈ ಹೋಟೆಲ್ ಬಿಸ್ನೆಸ್ ಅವ್ರು ನಡೆಸ್ತಾ ಇರೋರು ಒಂದು ಸುಮಾರು ಒಂದು ನೂರು ವರ್ಷದಿಂದ ಈ ಹೋಟೆಲ್ ಬಿಸ್ನೆಸ್ ನಡೆಸ್ತಾ ಇದ್ದಾರೆ.
ನೂರು ವರ್ಷದ ಹೋಟ್ಲಾ?
ಇಡೀ ಡಿಸ್ಟಿಕ್ಕು ಮತ್ತು ಬೇರೆ ಕಡೆ ಎಲ್ಲ ಒಂದು ಐದಾರು ಬ್ರ್ಯಾಂಚ್ ಇದೆ ಇವ್ರದ್ದು.
ಹಾಂ ಹಾಂ
ಅದರಲ್ಲೂ ಇದು ಒಂದು ಬ್ರ್ಯಾಂಚು. ಈ ಸಿಟಿನಲ್ಲೇ ಮೂರು ಮೂರು ಬ್ರ್ಯಾಂಚ್ ಇದೆ ಇವ್ರದ್ದು.
ಹಾಂ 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 ಇಲ್ಲಿ ಜಮಖಂಡಿಲೇ ಮೂರು ಬ್ರಾಂಚ್ ಇದೆ.
ಜಮಖಂಡಿಯಲ್ಲಿ ಮೂರು. ಮೂಲತಃ ಇವರು ಬಂದ್ಬಿಟ್ಟು ಗಲಗಲಿ. ಇವರು ಬರೀ ಸಾರ್ವಜನಿಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾರೆ. ಸಸಿ ನೆಡ್ಬೋದು, ಒಂದು ಕೆ ಜಿ ಪ್ಲಾಸ್ಟಿಕ್ ತಂದರೆ ಅಕ್ಕಿ ಉಚಿತ.
ಹ್ಞೂ,
ಆಮೇಲೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಇಲ್ಲಿ ten percent discount with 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 without uniform ಬಂದರೆ, ವಿತ್ ಯೂನಿಫಾರ್ಮ್ ಬಂದರೆ ಫ್ರೀ ಇದು. ಆಮೇಲೆ ಯಾರು ಎಕ್ಸ್ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಅವ್ರು ಬಂದರೆ ಅವ್ರಿಗೆ ಫ್ರೀ ಸರ್ವಿಸ್.
ನೂರು ವರ್ಷದ ಹಳೆ ಹೋಟ್ಲು.
ನೂರು ವರ್ಷ.
ಬನ್ನಿ ಅವ್ರು ಮಾತಾಡ್ಸೋಣ. ಏನು ತಮ್ಮ ಹೆಸರು?
ಈರಯ್ಯ ಅಂತೇಳಿ ಸರ್, ಈರಯ್ಯ ಕಲ್ಯಾಣಿ ಅಂತೇಳಿ.
ಹಾಂ,
ಪ್ರಾಪರ್ ಗಲ್ಗಲಿ ನಮ್ಮದು. ಈಗ ಜಮಖಂಡಿಗೆ ಬಂದು ಎರಡು ಸಾವಿರದ ಹನ್ನೊಂದರಲ್ಲಿ ಬಂದಿದ್ದೀವಿ. ಈಗ ಜಮಖಂಡಿಯಲ್ಲೇ ನಾಲ್ಕು ಹೋಟೆಲ್ ಇದೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಈ ಎಷ್ಟು ವರ್ಷ ಹಳೆ ಹೋಟ್ಲ್ ನಿಮ್ಮದು?
ನಮ್ಮದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಗಲ್ಗಲಿ ಸ್ಟಾರ್ಟ್ ಮಾಡಿದ್ದು ನಮ್ಮ ಅಜ್ಜ.
ಹ್ಞೂ
ಅಜ್ಜ ಸ್ಟಾರ್ಟ್ ಮಾಡಿದ್ದು ಒತ್ತು ಗಾಡಿಯಲ್ಲಿ. ಆಮೇಲೆ ಅದನ್ನ ಫಾದರು ಒಂದು ಲೆವೆಲ್ ತಂದು ಅವ್ರು ಕಷ್ಟಪಟ್ಟೆಲ್ಲ ಇಷ್ಟೊಂದು ಮಾಡಿದ್ದಾರೆ. ನಾವು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸ್ಪೆಷಲ್ ನಮ್ಮದು ಮೊದಲಿಂದ ಬಂದ್ಬಿಟ್ಟು ಪೂರಿ. ನಾವೆಲ್ಲ ಕಡೆ ಮೂರು ಮೂರು ಪೀಸ್ ಪೂರಿ ಕೊಡ್ತಾರೆ. ಜಾಸ್ತಿ ಬರೋದು ಹಳ್ಳಿ ಜನ ಇಲ್ಲಿ ನಮ್ಮಲ್ಲಿ, ಮಾರ್ಕೆಟಿಗೆ ಬರೋದು ಹಳ್ಳಿ ಜನ. ಸೊ ನಾವು ಅದನ್ನು ಕಾನ್ಸೆಪ್ಟ್ ಮಾಡಿಕೊಂಡು ಮೂರು ಕೊಡೋ ಬದಲಿ ನಾಲ್ಕು ಪೂರಿ, ಸೇಮ್ ರೇಟೆ. ಅದೇ ಎಲ್ಲ ಕಡೆ ಏನು ರೇಟ್ ಇರುತ್ತೆ ಅದೇ ರೇಟು. ಬಟ್ ಕಸ್ಟಮರ್ ಮೊದಲು ಸ್ಯಾಟಿಸ್ಫೈ ಆಗ್ಬೇಕಂತ ಹೇಳಿ ಅದನ್ನ ನಾಲ್ಕು ಮಾಡಿದ್ದು ಪೂರಿ.
ಹ್ಞೂ ಹ್ಞೂ
ಹಾಗಾಗಿ ಮೊದಲಿಂದ ನಮ್ಮ ಪೂರಿ ಫೇಮಸ್ ಇದೆ.
ಪೂರಿ ಫೇಮಸ್.
ಆಮೇಲೆ ಮೈಸೂರು ಮಸಾಲ ಅಂತ ಮಾಡ್ತೀವಿ, ಅದು ತುಂಬ ಚೆನ್ನಾಗಿದೆ.
ಹೇಗೆ ಹೋಟ್ಲ್ ನಡ್ಸೋದು ಕಷ್ಟ ಅಲ್ವಾ?
ತುಂಬ ಕಷ್ಟ ಇದೆ ಅದರಲ್ಲಿ. ಕರೋನಾ ಬಂದ್ಬಿಟ್ಟು ತುಂಬ ಕಷ್ಟ ಆಗಿದೆ. ಎರಡು ವರ್ಷ ಅದೇನು ಕಷ್ಟ ಆಗಿದೆ ವಿಷಯ ನಮಗೆ ಗೊತ್ತು. ಒಂದು ಐದು ವರ್ಷ ಹಿಂದೆ ಹೋದಂಗೆ ಆಗಿದೆ, ಒಂದು ಎರಡು ವರ್ಷದ.
ಈಗ ಒಂದು ಹೋಟ್ಲು ತುಂಬ ವರ್ಷ ನಡೀತಿದೆ ಅಂದರೆ ಅದೇನೋ ಒಂದು ಸೀಕ್ರೆಟ್ ಇರುತ್ತೆ.
ಹಾಂ,
ಏನದು ಸೀಕ್ರೆಟ್?
ಸೀಕ್ರೆಟ್ ಏನು ಸರ್, ಕಸ್ಟಮರ್ ಸ್ಯಾಟಿಸ್ಫೈ. ನಾವು ಕಸ್ಟಮರ್ನ ಯಾವ ರೀತಿಯಲ್ಲಿ ಸ್ಯಾಟಿಸ್ಫೈ ಮಾಡ್ತೀವಿ ಅದೇ ಕಂಟಿನ್ಯೂ ಉಳಿಯುತ್ತೆ.
ಹ್ಞೂ ಹ್ಞೂ
ಬಂದವ್ರಿಗೆ ಹೇಗೆ ಆಗಲಿ ಬನ್ನಿ ಸರ್ ಕೂತ್ಕೊಳ್ಳಿ ಅನ್ನೋದು, ಅವ್ರಿಗೊಂದು ರೆಸ್ಪೆಕ್ಟ್ ಆಗಲಿ ಏನೇ ಆಗಲಿ, ಅದನ್ನು ನಾವು ಮಾಡ್ಕೋತಾ ಇದ್ರೆ ನೀವು ನೋಡಿರ್ಬೋದು ನಮ್ಮ ಬೋರ್ಡು, ನಮ್ಮ ಮೇನ್ ಅದೇ, ಗ್ರಾಹಕರ ನಮ್ಮ ದೇವರು.
ಹ್ಞೂ
ಸೊ ಅದೇ ಒಂದು ನಮ್ಮ ಕೈ ಹಿಡಿದಿರೋದು.
ಎಷ್ಟು ಎಷ್ಟನೇ ಜನ್ರೇಷನ್ ಇದು?
ನಮ್ದು ಥರ್ಡ್ ಜನ್ರೇಷನ್ ಸರ್ ಈಗ.
Third generation.
ಹಾಂ, ಮಧ್ಯಾಹ್ನ ಊಟ ಇರುತ್ತೆ ಸರ್. ಆಮೇಲೆ ಪ್ರತಿ ರವಿವಾರ ಬಾಳೆ ಎಲೆ ಹೋಳಿಗೆ ಊಟ ಅಂತ ಕೊಡ್ತೀವಿ.
ಹ್ಞೂ
ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ಒಂದೇ ಒಂದು ವರ್ಷ ಒಂದು ವರ್ಷದಿಂದ ಆಯಿತು.
ಡೈಲಿ ಇದೆ ಸರ್, ಎವರೇಜಾಗಿ ಒಂದು ಮೂವತ್ತು ನಲ್ವತ್ತು ಸಾವಿರ ಇದೆ.
ಹ್ಞೂ
ಆಮೇಲೆ ಸೀಸನ್ ಅಂತ ಬರುತ್ತೆ ನಮ್ಮದು. ಈ ನಮ್ಮದು ಮೇನ್ ನಮ್ಮ ಜಮಖಂಡಿ ಫೇಮಸ್ ಅಂದರೆ ಮದುವೆಗಳ ಬಂಗಾರ ಖರೀದಿ ಇದೆಯಲ್ಲ, ಸುತ್ತಮುತ್ತಲು ಬಿಜಾಪುರ ಬಿಟ್ಟರೆ ಬಾಗಲಕೋಟೆ ಡಿಸ್ಟಿಕ್ಕಲ್ಲೇ ಜಮಖಂಡಿಗೆ ಖರೀದಿ ಮಾಡಕ್ಕೆ ಬರ್ತಾರೆ ಸುತ್ತಮುತ್ತಲು ಹಳ್ಳಿಯವರು ಗೋಲ್ಡ್ ಖರೀದಿಗೆ.
ಇದು ಗೋಲ್ಡು. ಹ್ಞೂ
ಮೊದಲಿಂದಾನು ಒಂದು ನನ್ಗೆ ಗೊತ್ತಿರೋದು, ನನಗೆ ಒಂದು ಮೂವತ್ತು ಮೂವತ್ತೈದು ವರ್ಷ ಗೊತ್ತಿರೋದು ಮೊದಲಿಂದ ಒಂದು ಸುಮಾರು ವರ್ಷದಿಂದ ಯಾರೇ ಮನೇಲಿ ಕಾರ್ಯಕ್ರಮ ಬಂಗಾರ ಖರೀದಿಗೆ ಜಮಖಂಡಿಗೆ ಬರೋದು. ಸೊ ಮೇನ್ ಏರಿಯಾ ಇದೆ ನಮ್ಮ ಜಮಖಂಡಿದು market area.
ಸೊ ಇದು market area,
So ಯಾರೇ ಮದುವೆ ಸಂತೆಗೆ ಬಂದರೆ ಸೊ ಒಂದಿಬ್ರು ಬರಲ್ಲ ನಮ್ಮ ಕಡೆ ಅಲ್ಲ, ನಿಮ್ಮ ಕಡೆ ಗೊತ್ತಿಲ್ಲ, ನಮ್ಮ ಕಡೆ ಹಂಗೆ ಬಂದರೆ ಮೂವತ್ತ್ನಾಲ್ಕು ಜನ ಬರ್ತಾರೆ.
ನಮ್ಮ ಕಡೆನೂ ಹಂಗೆ ಬರ್ತಾರೆ.
ಆ ಮೂವತ್ತ್ನಾಲ್ಕು ಜನ. ಸೊ ಏನಾಗುತ್ತೆ, ಮೂವತ್ತ್ನಾಲ್ಕು ಜನಕ್ಕೆ ಇಷ್ಟೊಂದು ಮಾರ್ಕೆಟಲ್ಲಿ ಯಾವುದು ದೊಡ್ಡ ಜ ಪ್ಲೇಸ್ ಇಲ್ಲ.
ಹ್ಞೂ
ಸೊ ಮೂವತ್ತ್ನಾಲ್ಕು ಜನ ಬಂದರೆ ಅವ್ರು ಕೂತ್ಕೊಳ್ಳೋಕೆ ವ್ಯವಸ್ಥೆ ಕರೆಕ್ಟಾಗಿ ಮಾಡಿದ್ದೀವಿ.
ಇಲ್ಲೆಲ್ಲ ಇದೆ ಜಾಗ.
ಸೊ ಈ ಕಡೆ ಒಂದು ನಲ್ವತ್ತು ಜನ ಆರಾಮಾಗಿ ಕೂತ್ಕೋಬೋದು, ಆ ಕಡೆ ಒಂದು ನಲ್ವತ್ತು ಜನ ಕೂತ್ಕೋಬೋದು, ಅಲ್ಲಿ ಒಂದು ನಲ್ವತ್ತು ಜನ. ಹಿಂಗಾಗಿ ಕಸ್ಟಮರ್ಗೆ ಇಲ್ಲ ಅಲ್ಲಿ ಕ ಜಾಗ ಇರುತ್ತೆ ಅಂತೇಳಿ ಅದೊಂದು ಪ್ಲಸ್ ಪಾಯಿಂಟು.
ಹ್ಞೂ ಓಕೆ ಹಾಂ ಹಾಂ
ಮತ್ತು ಯಾವುದೇ ಬಟ್ಟೆ ಶಾಪ್ಗಳೆಲ್ಲ ಇಲ್ಲೇ ಇರೋದು.
ಹ್ಞೂ
ಸೊ ಮಾರ್ಕೆಟಲ್ಲಿ ಯಾವುದೂ ದೊಡ್ಡ ಹೋಟ್ಲ್ ಇಲ್ಲ, ಇದೆ ಒಂದು ಹತ್ತು ಟೇಬಲ್ದು ಐದು ಟೇಬಲ್ದು ಇದೆ, ಬಟ್ ಅವ್ರ ಕಸ್ಟಮರ್ಗೆ ಅದು ಆಗಲ್ಲ ಅಷ್ಟೇ ಇದು ಆಗಕ್ಕೆ.
ಹ್ಞೂ ಅಲ್ಲ, ಬಾಳೆ ಒಂದು
ಸರ್ ಬಾಳೆ ಎಲೆ ಊಟ ಅಂತೇಳಿ ಪ್ರತಿ ರವಿವಾರಕ್ಕೊಮ್ಮೆ ಕೊಡ್ತೀವಿ ನಾವು.
ಹ್ಞೂ
ಅದರಲ್ಲಿ ಹೆಂಗಂದ್ರೆ ನಾನು ಒಂದ್ಸಲ ಬೆಳಗಾಂಗೆ ಹೋಗಿದ್ದೆ ಬೆಳಗಾಂಗೆ ಹೋಗಿದ್ದೆ ಅಲ್ಲಿ ಅನ್ನಪೂರ್ಣೇಶ್ವರಿ ಅಂತೇಳಿ ಅಲ್ಲಿ ಒಂದು ಹೋಟ್ಲಿದೆ ನಮ್ಮ ಪರಿಚಯಸ್ಥರದೆ, ಅವರು ಬಾಳೆ ಎಲೆ ಊಟ ಕೊಡ್ತಾಯಿದ್ರು.
ಹ್ಞೂ
ಸುಮ್ಮನೆ ನಾವು ಒಂದು ರವಿವಾರ ಮಾಡ್ಬೇಕಂತೇಳಿ ಮಾಡಿದ್ವಿ, ಒಂದೇ ದಿನಾನೇ ನೂರ ನೂರ ಇಪ್ಪತ್ತು ಊಟ ಹೋಯ್ತು ನಮ್ಮ ಜಮಖಂಡಿಲಿ.
ಹ್ಞೂ
ಸೊ ಅದಕ್ಕೆ ಅದನ್ನ ಕಂಟಿನ್ಯೂ ಮಾಡಿಕೊಂಡು ಪ್ರತಿ ರವಿವಾರ ಮಂಗಳೂರಿಂದ ಬಾಳೆ ಎಲೆ ತರಿಸ್ತೀವಿ. ಸೊ ಒಂದಿನ ಮೊದಲೇ ಅವ್ರಿಗೆ ಹೇಳಿದ್ರೆ ಅವ್ರ ವೆಹಿಕಲ್ಗೆ ಹಾಕ್ತಾರೆ. ಅದರಲ್ಲಿ ನಮ್ದು ಏನು ಮಾಡಿದ್ವಿ, ನಮ್ಮ ಕಡೆದು ಹೋಳಿಗೆ, ಆಮೇಲೆ ತುಪ್ಪ, ಈಗ ಮಾವಿನಕಾಯಿ ಶ್ರೀಕರಣಿ ಸಿಗುತ್ತೆ, ಆಮೇಲೆ ಕೆನೆ ಮೊಸರು, ಹಿಂಡಿ, ಸಜ್ಜಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಆಮೇಲೆ ನಮ್ಮ ಕಡೆ ಕಟ್ಟಿನ ಸಾಂಬಾರು ಅಂತೀವಿ, ಪ್ರತಿ ಅಮಾವಾಸ್ಯೆಗೊಮ್ಮೆ ಪ್ರತಿಯೊಬ್ಬರು ಮಾಡ್ತಿರ್ತಾರೆ ನಮ್ಮ ಕಡೆ ಎಲ್ಲ. ಅದನ್ನು ಪ್ರತಿ ರವಿವಾರ ಕಟ್ಟಿನ ಸಾಂಬಾರು ಅಂತೇಳಿ ಅದನ್ನ ಕೊಡ್ತೀವಿ. ಆಮೇಲೆ ಅದ್ರಲ್ಲಿ ಕರ್ಡ್ ರೈಸು, ಆಮೇಲೆ ಸಂಡಿಗೆ ಬರುತ್ತೆ, ಆಮೇಲೆ ಅದು ಮೆಣಸಿನ್ಕಾಯಿ ಬರುತ್ತೆ, ಮಸಾಲೆ ಮೆಣಸಿನ್ಕಾಯಿ ಅಂತೇಳಿ, ಅದನ್ನ ಪ್ರತಿಯೊಂದು ಬಾಳೆಯಲ್ಲಿ ಊಟದಲ್ಲಿ ಅದನ್ನ ಕೊಡ್ತೀವಿ ಸರ್.
ಹ್ಞೂ
ಹಾಗಾಗಿ ಅದೊಂದು ಯಾರೂ ಮಾಡಲ್ಲ, ಅದನ್ನ ನಾವೇ ಮಾಡೋದು, ಅದರಿಂದ ಅದೊಂದು ಫೇಮಸ್ ಆಯಿತು.
ಫೇಮಸ್ ಆಗಿದೆ.
ಹಾಂ ಸರ್, ಒಂದೂರ ಐವತ್ತು ರೂಪಾಯಿ ಹೊಟ್ಟೆ ತುಂಬ ಊಟ.
ಎಷ್ಟೇ ಊಟ? ಮುನ್ನೂರೈವತ್ತು. ಹಾಂ
ಹಾಂ, ಅಲ್ಲಿ ಅನ್ಲಿಮಿಟೆಡು.
ಓಕೆ.
ಹಾಂ,
ಹಾಗಾದರೆ ಒಂದು ಬಿಸ್ನೆಸ್ ಸಕ್ಸಸ್ಗೆ ಏನು ಸೀಕ್ರೆಟ್?
ಬಿಸ್ನೆಸ್ ಸಕ್ಸಸ್ ಅಂದರೆ ಸರ್, ನಮ್ಮ ಫಾದರ್ ಹೇಳ್ತಾರೆ, ಒಬ್ಬರು ಕಸ್ಟಮರ್ ಬರ್ತಾರೆ, ಬಂದ್ಬಿಟ್ಟು ಅವರು ಮೊದಲು ಅವ್ರು ಸ್ಯಾಟಿಸ್ಫೈ ಮಾಡು, ಅವ್ರು ಒಂದು ರೂಪಾಯಿ ಕಡಿಮೆ ಕೊಡಲಿ ನಮಗೆ, ಅವರಿಂದ ಒಂದು ರೂಪಾಯಿ ನಮ್ಗೆ ಕಡಿಮೆ ಬರಲಿ, ಮೊದಲು ಅವ್ರು ಸ್ಯಾಟಿಸ್ಫೈ ಆಗಲಿ, ಸ್ಯಾಟಿಸ್ಫೈ ಆದ್ಮ್ಯಾಗ ಅವ್ರು ಇನ್ನೊಮ್ಮೆ ಬಂದಾಗ ಇಸ್ಕೊಳ್ಳೋಣ, ಬಟ್ ಅವ್ರು ಮೊದಲು ಸ್ಯಾಟಿಸ್ಫೈ ಮಾಡು. ನಾವು ಫಾದರ್ ಇದರಿಂದ ಹೇಳ್ಕೊತ ಹೋಗೋದು, ಬಂದವ್ರಿಗೆ ಬನ್ನಿ ಕೂತ್ಕೊಳ್ಳಿ ಸರ್ ಕೊಡ್ತೀವಿ, ಅವ್ರನ್ನ ರೆಸ್ಪೆಕ್ಟ್ ಕೊಡಿ, ಅವ್ರಿಗೆ ಸ್ಯಾಟಿಸ್ಫೈ ಮಾಡಿ, ಅದೇ ಸಕ್ಸಸ್ ಅಂತ ನಮ್ಮ ಫಾದರ್ ನಮ್ಗೆ ಹೇಳ್ಕೊಟ್ಟಿದ್ರೆ ನಾವು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಹಾಂ ಹ್ಞೂ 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 ಅಂದರೆ ದುಡ್ಡು ಆಮೇಲೆ, ತೃಪ್ತಿ ಮೊದಲು.
ಹಾಂ, ಮೊದಲು ಅವ್ರ ಕಸ್ಟಮರ್ ಸ್ಯಾಟಿಸ್ಫೈ, ಅದೇ ನಮ್ಮ ಫಾದರ್ ನಮ್ಗೆ ಹೇಳ್ಕೊಟ್ಟಿದ್ದು, ಅದನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಅಜ್ಜ ಸ್ಟಾರ್ಟ್ ಮಾಡಿದ್ವಿ ಒತ್ತು ಗಾಡಿಯಲ್ಲಿ, ಆಮೇಲೆ ಅಜ್ಜ ಪೂರ್ತಿ ಕೊಡ್ಕೊಂಡು ಮಾಡ್ಕೊಂಡು ಏನೋ ಲೋಕ್ಸನ್ ಮಾಡಿ ಆಮೇಲೆ ಅಜ್ಜಿ ಕಂಟಿನ್ಯೂ ಮಾಡ್ತಾ ಇದ್ರಂತೆ.
ಹ್ಞೂ ಹ್ಞೂ
ಅಜ್ಜಿ ಕಂಟಿನ್ಯೂ ಮಾಡಿದ್ಮೇಲೆ ಆಮೇಲೆ ಫಾದರ್ ಜವಾಬ್ದಾರಿ ಕೊಟ್ರಂತೆ.
ಓಕೆ.
ಒಮ್ಮೆ ಫಾದರ್ಗೆ ಅಷ್ಟೊಂದು ತುಂಬ ಕಷ್ಟ, ಒಂದು ಕಡಾಂಗಿನೂ ಇರಲಿಲ್ಲ ಅಂತೆ.
ಹಾಂ
ಸಂಬಂಧಿಕರು ಕೇಳಿದ್ರು ಕಡಂಗಿ ಕೊಡ್ಲಿಲ್ಲ ಅಂತ. ಅವಾಗೆಲ್ಲ ಕಡಂಗಿ ಅಂದ್ರೆ ಪಾತ್ರೆಗಳು ಕೊಡ್ಲಿಲ್ಲ ಅಂತ.
ಪಾತ್ರೆಗಳು.
ಸೊ ಅದಕ್ಕೆ ದುಡ್ಡು ಹೊಂದಿಸ್ಬೇಕಲ್ಲ ಅಂಥೇಳಿ ದಗ್ದ ಹರ್ಸ್ಕೊಂಡು ಹೋದ್ರು. ಮುಂಬೈಯಲ್ಲಿ ಒಂದು ಮೂರು ವರ್ಷ ಕೆಲಸ ಮಾಡಿದ್ದಾರೆ.
ಹ್ಞೂ
ಡೆಲ್ಲಿಯಲ್ಲಿ ಹೈಕೋರ್ಟ್ ಜಡ್ಜ್ ಇರೋದು, ಅವ್ರ ಮನೆಯಲ್ಲಿ ಒಂದು ವರ್ಷ ಪಾಪ ಪಾತ್ರೆ ತಿಕ್ಕಿ ಕೆಲಸ ಮಾಡಿದ್ದಾರೆ.
ಹ್ಞೂ ಓ
ಆಮೇಲೆ ಕಲ್ಕತ್ತಾಲಿ ಒಂದು ವರ್ಷ ಕೆಲಸ ಮಾಡಿದ್ದಾರೆ. ಅಷ್ಟೆಲ್ಲ ಕೆಲಸ ಮಾಡಿ ಸ್ವಲ್ಪ ದುಡ್ಡು ಮಾಡಿಕೊಂಡು ಊರಿಗೆ ಬಂದ್ಬಿಟ್ಟು ಆ ಅಜ್ಜಿ ಹೋಟ್ಲ್ ಅದನ್ನೇ ಸ್ವಲ್ಪ ಎಲ್ಲ ನಮ್ಮ ತಂದೆಗೆ ಚನ್ನಬಸಯ್ಯ ಮಠಪತಿ ಅಂತೇಳಿ ಅವರು ಸ್ವಲ್ಪ ದುಡ್ಡು ಸಹಾಯ ಮಾಡಿ ಅವಾಗ ನಮ್ಮ ಫಾದರ್ ಕೈ ಹಿಡಿದು ಮಾಡಿಸಿದ್ದಾರೆ. ಅವ್ರ ನಮ್ಮ ಫಾದರ್ ಪ್ರತಿಯೊಂದು ಹೆಸರು ಅವ್ರು ಹೇಳ್ತಿರ್ತಾರೆ.
ಹ್ಞೂ
ಮತ್ತು ನಮ್ಮ ಜಮಖಂಡಿಗೆ ಬರೋಕ್ಕೆ ಮೇನ್ ಕಾರಣ ಅಂದರೆ ಜೀವನ್ ಶೆಡ್ಜಿ ಅಂತೇಳಿ, ಜೀವನ್ ಕುಮಾರ್ ಶಹಾ ಅಂತೇಳಿ, ಅವರೇ ನಮ್ಮ ಜಮಖಂಡಿಗೆ ಕರ್ಕೊಂಬಂದಿದ್ದು.
ಹ್ಞೂ
ಅವರಿಂದಾನೇ ನಾವು ಇದು ಇಷ್ಟೊಂದು ಒಳ್ಳೇದಾಗಿದ್ದು.
ಹ್ಞೂ ಹ್ಞೂ
ನಾವು ಅಲ್ಲೇ ಇರ್ತಿದ್ವಿ ಗಲ್ಗಲಿಲೆ. ಅವರೇ ನಮ್ಗೆ ಕರ್ಕೊಂಬಂದು ಎರಡು ಸಾವಿರದ ಹನ್ನೊಂದರಲ್ಲಿ ಇಲ್ಲೇ ಒಂದು ಮುಂದ್ಗಡೆ ಹೋಟೆಲ್ ಇದೆ, ಸೊ ಅದನ್ನ ನಮ್ಗೆ ಕೊಡಿಸಿ ಅನುಕೂಲ ಮಾಡಿಕೊಟ್ಟಿತ್ತು.
ಓಕೆ, ಒಟ್ಟು ಸೇಟು ನಿಮ್ಗೆ ವರ್ಕ್ ಮಾಡಿ ಹೆಲ್ಪ್ ಮಾಡಿದ್ದಾರೆ ಮಾರ್ವಾಡಿಗಳು.
ಹಾಂ, ಅವರೇ ಹೆಲ್ಪ್ ಮಾಡಿ ಈಗಾದರೂ ನಮ್ಗೆ ಅವರೇ ನಮ್ಗೆ ಕರ್ಕೊಂಬಂದಿದ್ದು ಜಮಖಂಡಿಗೆ, ಅವರಿಂದಾನೇ ನಮ್ಗೊಂದು ಪುಣ್ಯ. ಹಾಂ ಹಾಂ ಹಾಂ
ಓಕೆ ಓಕೆ, ವೆರಿ ನೈಸ್. ಅಂದರೆ ಸುಮಾರು ತೊಂಬತ್ತೈದು ವರ್ಷಗಳು ನಡ್ಸ್ಕೊಂಬಂದಿದೆ ಒಟ್ಟು.
ಹಾಂ ಸರ್, ಹಾಂ ಸರ್, ಹಾಂ ಹಾಂ ಸರ್.
ಓಕೆ, ಎಷ್ಟು ಬ್ರಾಂಚ್ ಇದೆ ಒಟ್ಟು? ಒಟ್ಟು ಎಷ್ಟು ಬ್ರಾಂಚ್ ಇದೆ ಟೋಟಲ್?
ಬ್ರಾಂಚಸ್ ಈಗ ಟೋಟಲ್ ಐದಿದೆ ಸರ್. ಹೊಸದಾಗಿ ಒಂದು ಆಗ್ತಾ ಇದೆ ಅಲ್ಲಿ ರಿಲಯನ್ಸ್ ಮುರುಗೋಡು ಕಲ್ಯಾಣ ಮಂಟಪ ಅಂತ ಇದೆ, ಹೊಸ ರಿಲಯನ್ಸ್ ಮಾರ್ಟ್ ಅಲ್ಲೇ ಮಾಡ್ತಾ ಇರೋದು ಲಾಡ್ಜಿಂಗು.
ಹಾಂ,
ಆಮೇಲೆ ಸರ್ ನಡು ಬನ್ನಟ್ಟಿಯಲ್ಲಿ ಮಾಡಿದ್ದೆ.
ಬರೀ ಜಮಖಂಡಿ ಮಾತ್ರ ನಿಮ್ಮ ಹೋಟೆಲ್ ಸರ್? ಹ್ಞೂ,
ಬನ್ನಟ್ಟಿಯಲ್ಲಿ ಏನಾಯಿತು, ಕರೋನಾ ಕಾರಣದಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದನ್ನ ಡ್ರಾಪ್ ಮಾಡಿದ್ವಿ. ಗಲ್ಗಲಿಯಲ್ಲಿದೆ, ಗಲ್ಗಲಿದೆ, ಅಥಣಿಯಲ್ಲಿದೆ ಐದು ಹೋಟ್ಲು.
ಎಲ್ಲೆಲ್ಲಿದೆ ಒಟ್ಟು ಐದು ಹೋಟ್ಲು.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಫಾದರ್ ಡ್ರೀಮ್ ಅದು, ಅವರು ತುಂಬ ನೋಡಬೇಕು, ಅವ್ರ ಕಡೆಯಿಂದ ಒಂದು ಯಾವ್ದಾದ್ರು ನಮ್ದು ಹೋಟೆಲ್ ಉದ್ಘಾಟನೆ. ನಾನು ಹೋಗಿ ಅವ್ರಿಗೆ ಅಪ್ರೋಚ್ ಮಾಡಿ ನಮ್ಮ ಫಾದರ್ದೆಲ್ಲ ಸ್ಟೋರಿ ಹಿಂಗಿದೆ ಅಂತೇಳಿ ಹೇಳಿದಾಗ ಅವ್ರು ಇಲ್ಲ ನಾನು ಖಂಡಿತ ಬರ್ತೀನಿ ಅಂತೇಳಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗಿಂದ ಈ ಹೋಟೆಲ್ ಉದ್ಘಾಟನೆ ಮಾಡಿಸಿದ್ದು.
ಯಾರು ನಿಮ್ಮ ಫಾದರ್ ಇದರಲ್ಲಿ?
ಇಲ್ಲಿದ್ದಾರೆ ನೋಡಿ ಸರ್.
ಇವರು.
ಹಾಂ, ನಮ್ಮ ಫಾದರ್ ಇವ್ರು ನಮ್ಮ ಶಾಸಕರು ಜಮಖಂಡಿದು.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಊರಿನ ಗಣ್ಯಮಾನ್ಯರೆಲ್ಲ, ಶ್ರೀಕಾಂತ್ ಕುಲಕರ್ಣಿ ಅಂತೇಳಿ, ನ್ಯಾಮಗೌಡ್ರು ಅಂತೇಳಿ, ಇವರೇ ಅವ್ರ ಮಿಸ್ಸಸ್ಸು.
ಹ್ಞೂ ಹ್ಞೂ
ಅವರೇ ನನಗೆ ಬೋಣಿಗೆ ಕೊಟ್ಟಿದ್ದು ಎರಡು ಸಾವಿರ ರೂಪಾಯಿ ನೋಟಲ್ಲೇ ಹಾಕಿದ್ದೀನಿ ಕೌಂಟ್ರ್ ಹತ್ರ.
<laughs> ಯಾರು ಅದು?
ವಿಜಯ್ ಸಂಕೇಶ್ವರ್ ಅವರು ನನಗೆ ಬೋಣಿಗೆಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ರು.
ಸಂಕೇಶ್ವರ ಎರಡು ಸಾವಿರ ಫಸ್ಟು ಕಸ್ಟಮರ್.
ನಮಸ್ಕಾರ.
ಅದು ಒರಿಜಿನಲ್ಲ?
ಒರಿಜಿನಲ್ ಸರ್ ಅದು, ಹಂಗೆ ಕಟ್ಟಾಕಿ ಇಟ್ಟಿದ್ದು ಅದು.
ಹಂಗೆ ಕಟ್ಟಾಕಿಟ್ಟಿದ್ದೀರಿ ಅದು.
Sir, if you don't care of the customer somebody else will. ನಮ್ಮ ಫಾ ನಾ ಹೇಳ್ದ್ನಲ್ಲ, ನಮ್ಮ ಫಾದರ್ ಮೊದಲು ನಮ್ಮ ಕಸ್ಟಮರ್ ಸ್ಯಾಟಿಸ್ಫೈ ಮಾಡಿ, ಇಲ್ಲಾಂದ್ರೆ ಇನ್ನೊಬ್ರು ಯಾರೋ ಸ್ಯಾಟಿಸ್ಫೈ ಮಾಡ್ತಾರೆ ಅವ್ರನ್ನ.
ಅಂದರೆ ಹಾಂ ಹಾಂ. ಸೊ ನೀನು ರೂ ಮನೆಗೆ ಹೋಗ್ತೀಯಾ ಅಂತ
ಹಾಂ ಸರ್, ಇಲ್ಲ ನೀವು ಅದು ನೋಡ್ಬೇಕು. ನಂದೊಂದೇ ಕಸ್ಟಮರ್ ಹೇಳ್ತಾ ಇಲ್ಲ, ಪ್ರತಿಯೊಂದು.
ಹೌದಲ್ವಾ? ಹಾಂ
ಈಗ ನೀವೊಂದು ಏನೋ ಬಿಸ್ನೆಸ್ ಇದೆ ನೋಡಿ, ನಿಮ್ಮ ಕಸ್ಟಮರ್ ನೀವು ಕೇರ್ ಮಾಡಲಿಲ್ಲ, ಇನ್ನೊಬ್ಬರು ಯಾರೋ ಕೇರ್ ಮಾಡ್ತಾರೆ, ಆಬ್ವಿಯಸ್ಲಿ ಮುಗೀತು.
ಹಾಂ ಹಾಂ, ಅಲ್ಲಿಗೆ ನಿನ್ನ ನಿನ್ನ ಕತೆ ಮುಗೀತು ಅಂತ. ಹಾಂ,
ಸೊ ಅದಕ್ಕೆ ನಮ್ಮ ಕಸ್ಟಮರ್ ನಾವು ಕೇರ್ ಮಾಡೋದು.
ಅದೇ ರೂಲ್ ನಂಬರ್ ಒನ್ನು, ಅದೇ ರೂಲ್ ನಂಬರ್ ಟೆನ್ನು, ಎಲ್ಲ ಅದೇ.
ಒನ್ ಟೆನ್ನು ಎಲ್ಲ. ಮತ್ತು ನಮ್ಮ ಹೋಟೆಲ್ ವತಿಯಿಂದ ಇದೆಲ್ಲ ವರ್ಕ್ ಮಾಡಿಸಿದ್ ಸರ್ ಇದು.
ಏನು?
ಆ ನಡುವೆ ಏನಾಯಿತು, ನಂಗೆ ಸ್ವಲ್ಪ ಮೊದಲು ನನ್ನ ಫಾದರು ಸೋಷಲ್ ವರ್ಕ್ ಏನಾದರೂ ಸಮಾಜಕ್ಕೆ ಕೊಡೋಣ ಮಾಡೋಣ ಅಂಥೇಳಿ.
ಹ್ಞೂ
ಸೊ ಆಮೇಲೆ ನಡು ಒಂದ್ಸಲ ಏನು ಮಾಡಿದ್ವಿ, ಪ್ಲಾಸ್ಟಿಕ್ಕಿದ್ದು ತುಂಬ ಹಾವಳಿ ಆಯ್ತಾಯಿತ್ತು.
ಹ್ಞೂ
ಸೊ ಅದಕ್ಕೆ ಏನು ಮಾಡಿದ್ವಿ, ಪ್ಲಾಸ್ಟಿಕ್ ಯಾರಾದರೂ ಒಂದು ಕೆ ಜಿ ತಂದರೆ ಅವ್ರಿಗೊಂದು ಹೊತ್ತಿನ ಊಟ ಫ್ರೀ.
ಓಹೋ.
ಸೊ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾಡಿದ್ದು.
ಹ್ಞೂ
ಆಮೇಲೆ ಪ್ರತಿಯೊಂದು ಸಸಿ ಬೆಳೆಸಿ ಬಹುಮಾನ ಪಡೆಯಿರಿ ಅಂತೇಳಿ ಕಂಟಿನ್ಯೂಸ್ ಆಗಿ ನಮ್ಗೆ ಅವರು ಸಸಿ ಬೆಳೆಸಿ ನಮಗೆ ಅವರು ವಾಟ್ಸಪ್ಪಲ್ಲಿ ಕಳಿಸೋದು.
ಹ್ಞೂ
ಅದನ್ನ ಕಂಟಿನ್ಯೂ ಒಂದು ತಿಂಗಳು ಪೂರೈಕೆ ಮಾಡಿ ಎಷ್ಟು ಜಾಸ್ತಿ ಬೆಳೆಸ್ತಾರಲ್ಲ, ಫಸ್ಟ್ ಐದು ಸಾವಿರದ ಒಂದು, ಮೂರು ಸಾವಿರ, ಎರಡು ಸಾವಿರ ಈ ರೀತಿ ಮ ಹಾಂ.
ಹಿಂಗೆಲ್ಲ ಬಹುಮಾನ. ಹಾಂ.
ಆಮೇಲೆ ಪ್ರತಿಯೊಂದು ಪ್ಲಾಸ್ಟಿಕ್ ಹಸಿರು ರಚಿಸಲು ಸಸಿ ನಡೆಸುವ ಸ್ಪರ್ಧೆ ಪ್ರತಿ ವರ್ಷ ಏಪ್ರಿಲಲ್ಲಿ, ಅದನ್ನ ಏಪ್ರಿಲ್ ಫೂಲ್ ಮಾಡೋ ಬದಲು ಏಪ್ರಿಲ್ ಕೂಲ್ ಮಾಡೋಣ ಅಂತೇಳಿ ಅದೊಂದು ಅಭಿಯಾನ ಮಾಡಿದ್ದು.
ಹ್ಞೂ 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 ಆದರೆ ಬರೀ ದುಡಿದು ದುಡ್ಡು ಇಟ್ಕೊಳ್ಳೋದಲ್ಲ, ಸಾಮಾಜಿಕವಾಗಿ ಏನಾದ್ರು ಕೊಡಬೇಕು.
ಸೊ ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲ, ಮತ್ತು ನಮ್ಮ ಮೇನ್ ಸ್ಪೆಷಲ್ ಅಂದರೆ ನಮ್ಮಲ್ಲಿ ಯಾರೇ ಸೈನಿಕರು ಬಂದರೆ ಮೂರು ಕೆಟಗರಿ ಮಾಡಿದ್ದೀವಿ.
ಹ್ಞೂ
ಒಂದನೇ ಕೆಟಗರಿ ಅವರು ಸರ್ವೀಸಲ್ಲಿ ಇದ್ರು ಅಂತ ಅಂದ್ಕೊಳ್ಳಿ, ವಿತೌಟ್ ಯೂನಿಫಾರ್ಮ್ ನಮ್ಮಲ್ಲಿ ಬಂದರೆ five percent discount, with dress ಬಂದರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟು. ಅಕಸ್ಮಾತ್ ಏನೋ ಅವರು ಡೆತ್ ಆಗಿರ್ತಾರೆ ಸರ್ವೀಸಲ್ಲಿ, ಅವ್ರ ಪೇರೆಂಟ್ಸ್ ಯಾರೇ ಬಂದರೂ ಅವ್ರು ಫುಲ್ ಫ್ರೀ.
ಓ, ಸೈನಿಕರ ಕುಟುಂಬಕ್ಕೆ ಫ್ರೀ.
ಹಾಂ, ಇಲ್ಲಿದೆ ಫ್ರೀ ಅಂದರೆ ಅವ್ರು ಏನಾದರೂ ಅವ್ರು ಡೆತ್ ಆಗಿದ್ರೆ ಅವ್ರ ಕುಟುಂಬರು ಬಂದರೆ ಅವ್ರಿಗೆ ಊಟ ಫ್ರೀ.
Oh my god, super sir.
ಹಾಂ ಹಾಂ.
Tukaram ಅಂತ.
ಏನು ನಿಮ್ಮ ಹೋಟ್ಲ್ ವಿಶೇಷ?
ಏನು ವಿಶೇಷ ಹೋಟ್ಲ್ ನಮ್ಮಲ್ಲಿ ನಮ್ಮ ಮಾಲಕರೆಲ್ಲ ಒಳ್ಳೆಯವರು ಹೇಗಿದ್ದರು. ಸುಮಾರು ವರ್ಷದಿಂದ ನಾ ಕೆಲಸ ಮಾಡ್ತಾ ಇದ್ದೆ ಇಲ್ಲಿ. ನಾನು ಸುಮಾರು ಎಂಟು ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡಲಿಕ್ಕೆ. ಇಂಥ ತಂದೆ ತಾಯಿ ಅಂತವ್ರು ಮಾಲಕರು ನನಗೆ ನನ್ನ ಒಟ್ಟಿಗೆ ಇದ್ದವರು, ನನ್ನ ನನ್ನ ಅವರು ಬರ್ಮಾಡಿಕೊಂಡ್ರು, ನನ್ನ ಕರ್ಕೊಂಡು ಬಂದರು. ನಾನು ಒಟ್ಟಿಗೆ ಒಂದು ಒಂದು ಉಡುಪಿ ಹೋಟ್ಲಿನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮಾಲಕರು ಒಟ್ಟಿಗೆ ಹಿಡ್ಕೊಂಡ್ರು ಹೋಟ್ಲ್ ಅವಾಗ ಸುಮಾರು ಎರಡು ಸಾವಿರದ ಹದಿನಾರರಾಗ.
ಹ್ಞೂ
ನಾನು ಅವಾಗ ಎರಡು ಸಾವಿರದ ಹದಿನಾಲ್ಕಕ್ಕೆ ನಾನು ಇಲ್ಲಿ ಬಂದಿದ್ದೆ ಮಾಲಕರೊಟ್ಟಿಗೆ.
ಹ್ಞೂ
ಮಾಲಕರು ಹೋಟ್ಲ್ ಬಿಟ್ಟು ಮತ್ತೆ ಬಿಟ್ಟು ಹೋಗಿದ್ದೆ ನಾನು ಊರಿಗೆ. ಮತ್ತು ನಾನು ಕರ್ಸ್ಕೊಂಡ್ರು ಎರಡು ಸಾವಿರದ ಹತ್ತೊಂಬತ್ತರಾಗ. ನಾನು ಹೋಟ್ಲು ಓಪನ್ ಮಾಡಕತ್ತೀನಪ್ಪ, ಬಂದು ನೀ ನಮ್ಮ ಹೋಟ್ಲಿಗೆ ಬಾ ಅಂತ ಹೇಳ್ಕೊಂಡು ಕರ್ಕೊಂಡು ಬಂದರು. ನಾನು ಸಪ್ಲೈಕಂತ ಇಲ್ಲಿ ಬಂದೆ ನಾನು.
ಏನು ವಿಶೇಷ ನಿಮ್ಮ ಹೋಟ್ಲಲ್ಲಿ?
ನಮ್ಮಲ್ಲಿ ವಿಶೇಷ ಅಂತ ಎಲ್ಲ ಫುಡ್ ಚಲೋ ಕೊಡ್ತಿದ್ರು ನಮ್ಮಲ್ಲಿ, ಎಲ್ಲ ಫುಡ್ ಚಲೋ ಸಿಗ್ತಿತ್ತ.
ಹಾಂ ಹಾಂ
ಇಂಥ ಹೋಟ್ಲ್ ಎಲ್ಲಿ ಇಲ್ಲ ನಮ್ಮ ಜಮಖಂಡಿಯಲ್ಲಿ.
ಹಾಂ
ಜಮಖಂಡಿ ತಾಲೂಕ್ನಾಗ ಇಂಥ ಹೋಟ್ಲ್ ಎಲ್ಲ ಸಿಗಂಗಿಲ್ಲ.
ಹಾಂ ಹಾಂ
ಎಷ್ಟು ಸ್ವಚ್ಛ ಕ್ಲೀನ್ ಮತ್ತು ಎಲ್ಲ ಫುಡ್ ಅಗದಿ A one quality, one one number quality ಕೊಡ್ತಾರೆ ನಮ್ಮಲ್ಲಿ.
ಹಾಂ ಹಾಂ
ಪಾರ್ಸಲ್ ಆದರೂ ನೀವು ಸುಮಾರು ಜನ ಐನೂರಿಂದ ಸಾವಿರ ಇನ್ನೂರು ಎಷ್ಟು ಜನ ಆದರೂ ಪಾರ್ಸಲ್ ಅವರು ಇಲ್ಲ ಅನ್ನಂಗಿಲ್ಲ. ಇಲ್ಲಿ ಹೋಟ್ಲ್ ನಡೆಸ್ಕೋತಾನ ಪಾರ್ಸಲ್ ಕೊಡ್ತಾ ಇರ್ತಾರೆ.
ಹ್ಞೂ
ಸುಮಾರು ಸಾವಿರದಿಂದ ನಾಲ್ಕುನೂರು ಐನೂರು ಸಾವಿರ ಮತ್ತು ಹದಿನೈದು ನೂರು ಎರಡು ಸಾವಿರ ಜನಸಂಖ್ಯೆಗೆ ಅವ್ರಿಗೆ ಹೋಳಿಗೆ ಊಟ ಬೇಕಂದ್ರೆ ಹೋಳಿಗೆ ಊಟ ಕೊಡ್ತಾರೆ, ಸಾದಾ ಊಟ ಬೇಕಂದ್ರೆ ಸಾದಾ ಊಟ ಕೊಡ್ತಾರೆ.
ಹ್ಞೂ ಮಾಡ್ತಿದ್ದಾರೆ.
ಇಷ್ಟೆಲ್ಲ ನಾವು ಅವರು ನೋಡ್ಕೊಂಡು ಬಂದು ಹಾಂ ಮಾಡ್ತೀವಿ.
ತುಂಬ ಮಧ್ಯಾಹ್ನ ತುಂಬ ಬ್ಯುಸಿ ಇರುತ್ತಂತೆ.
ಹೌದು, ಹನ್ನೆರಡು ಗಂಟೆಯಿಂದ ಆರು ಗಂಟೆ ತನಕ ಒಟ್ಟ ಒಟ್ಟು ಯಾರು ಒಟ್ಟಿಗೆ ಬಂದರೂ ಮಾತಾಡೋಕ್ಕಾಗಂಗಿಲ್ಲ.
ಎಸ್ ಎಸ್ ಇದೆಲ್ಲ ಏನು ಬ್ರದರ್?
ಸರ್, ಇದು ನಾರ್ತ್ ಅವರಿಗೆ ಅವರು ಅಂದರೆ ಆರ್ಡ್ರ್ ಬಂದಂಗೆ ಅವರು ಡಿಶ್ಗೆ ಹಾಕಿ ಹೊಡಿತಾರೆ.
ಇದೆಲ್ಲ ಏನು? ಹಾಂ ಹಾಂ.
ಅಡುಗೆ ಮಾಡೋದು ಕಟ್ಟಿಗೆ ಒಲೆಯಿಂದಾನೆ ಸರ್.
ಓ ಹೋ, ಸೌದೆಯಲ್ಲಿ ಅಡುಗೆ ಮಾಡೋದು.
ಸೌದೆ ಒಲೆಯಲ್ಲಿ ಅಂದ್ರೆ ಅದ್ರ ರುಚಿನೇ ಬೇರೆ ಸೌದೆ ಒಲೆಯಲ್ಲಿ.
ಹ್ಞೂ ಹಾಂ
ಸೊ ಹಂಗಾಗಿ ಮೊದಲಿಂದ ಅದನ್ನೊಂದು ಮಾಡೋದು ಕಟ್ಟಿಗೆ ಒಲೆಯಲ್ಲಿ.
ಹ್ಞೂ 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 ಏನು ತಮ್ಮ ಹೆಸರು?
ಸುಂದರರಾಜ್.
ಸುಂದರ್ರಾಜ್. ಎಷ್ಟು ವರ್ಷ ಮಾಡ್ತೀರಿ ಇಲ್ಲಿ?
ಇಲ್ಲಿ ಒಂದು ಮೂರು ನಾಲ್ಕು ವರ್ಷ.
ಏನು ವಿಶೇಷ ನಿಮ್ಮ ಹೋಟ್ಲದು?
ಇದೆಲ್ಲ ಊಟದ್ದು ಊಟದಿದೆ, ಸೌತು ನಾರ್ತು ಎಲ್ಲ
ಹಾಂ ಹಾಂ ಸಾಕು, ಸೌದೆಯಲ್ಲಿ ಬೈತಾ ಇದ್ದೀರಲ್ಲ.
ಅದು ಮಾಮೂಲಿ ಉದ್ಯೋಗ ಅದೆಲ್ಲ.
ಹಾಂ, ಗ್ಯಾಸಲ್ಲಿ ಮಾಡ್ಬೋದಲ್ಲ ಆರಾಮಾಗಿ?
ಈ ಗ್ಯಾಸ ಕಟ್ಟಿಗೆ ಮಾಡಿ ರುಚಿ.
ಹೌದಾ?
ಹಾಂ, ಗ್ಯಾಸ್ ಹೀಟ್ ಅಲ್ವಾ. ಹಾಂ, ಈಗ ಸಾಂಬಾರು ಒಂದು ಮಾಡಿದ್ವಿ, ದಾಲ್ ಮಾಡಿದ್ವಿ, ಈಗ ಗೋರಿಕಾಯಿ ಬಾಜಿ ಮಧ್ಯಾಹ್ನ ಊಟದ್ದು.
ಏನು ಮಾಡ್ತೀರಿ ಈಗ ಐಟಮ್ ನೀವು? ಬಾಜಿ ಮಧ್ಯಾಹ್ನಕ್ಕೆ. ಓಕೆ.
ಸರ್ ಅಶ್ವಿನಿ ಅಂತೇಳಿ ನನ್ನ ಮಿಸ್ಸಸ್ಸು. ಬೆಳಗ್ಗೆ ನನ್ನ ಹೋಟೆಲೆಲ್ಲ ಕಾಯಿಪಲ್ಯ ಎಲ್ಲ ಅವಳೇ ನೋಡ್ಕೋತಾಳೆ, ಮತ್ತು ಕಿರಾಣಿದು ಎಲ್ಲ ಜವಾಬ್ದಾರಿ ಅವರೇ ನೋಡ್ಕೋತಾಳೆ.
ಹ್ಞೂ
ತುಂಬ ಸಪೋರ್ಟಿವ್ ಇದ್ದಾಳೆ.
ಓಕೆ.
ಏನೇ ಬಂದರೂ ನಾನು ಇರ್ತೀನಿ ಅಂತೇಳಿ ಪ್ರತಿಯೊಂದಕ್ಕೂ ಧೈರ್ಯ ಕೊಡ್ತಾಳೆ.
ಹೇಗೆ ಅನ್ಸುತ್ತೆ ಮೇಡಮ್, ಯಾವ ಫ್ಯಾಮಿಲಿಯವ್ರು ನೀವು ಅಂದರೆ ಮೊದಲು?
ನಮ್ದು ಇಲ್ಲೇ ಲೋಕ, ನಮ್ದು ಬಂದ್ಬಿಟ್ಟು ಇಲ್ಲಿ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ನನ್ನ ತವ್ರ ಮನೆ ಇರೋದು. ನಾನು ಕಲ್ತಿರೋದು ಇಂಜಿನಿಯರಿಂಗ್.
ಬಿ ಎ ಅವಳು ಮುಗಿದಿರೋದು.
ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ.
ಮತ್ತೆ ಇದು ಮಾಡಿದ್ರೆ ಮತ್ತೆ ಜಾಬ್ಗೆ ಹೋಗೋದಲ್ಲ?
ಯಜಮಾನ್ರೆಲ್ಲ ಇರ್ತಾರೆ, ನಾವೆಲ್ಲ ಇರ್ಬೇಕಲ್ಲ. ಸೊ ಅವ್ರಿಗೆ ಸಪೋರ್ಟಿವ್ ಅಂತ ಹೇಳಿ ನಾನೇನು ಜಾಬ್ ಮಾಡ್ಬೇಕಂತೇನಿಲ್ಲ, ನನಗೆಲ್ಲ ಕಂಪ್ಲೀಟ್ ಇದೆ.
ಹಾಂ
ಮಗಳು ಒಬ್ಳು ಮಗಳಿದ್ದಾಳೆ, ಎಲ್ಲ ಥರ ಫ್ಯಾಮಿಲಿ ಸಪೋರ್ಟಿವ್ ಇದೆ.
ಹಾಂ
ಸುಮ್ಮನೆ ಇವ್ರಿಗಂತ ಹೇಳಿ ಮತ್ತೆ ಇವ್ರಿಗೆ ಎಕ್ಸ್ಟ್ರಾ ಕೆಲಸ ಬೀಳುತ್ತಲ್ಲ, ಸೊ ನಾನೊಂಚೂರು ಸಪೋರ್ಟ್ ಮಾಡಿದ್ರೆ ಅವ್ರಿಗೊಂಚೂರು ವರ್ಕ್ ವರ್ಕ್ಲೋಡ್ ಕಡಿಮೆ ಆಗ್ತದೆ.
ಹಾಂ
ಆಚ ಕಡೆ ಇನ್ನೊಂದು ಅಂಗಡಿ ಸ್ಟಾರ್ಟ್ ಮಾಡ್ತಿದ್ದೀವಿ, ಸೊ ಅವ್ರು ಆಚ ಕಡೆ ವರ್ಕ್ ಮಾಡಿದ್ರೆ ನಾನು ಈಚ ಕಡೆ ಮಾಡ್ಕೊಂಡು ಎಲ್ಲ ಥರ ಜಕ್ಕೊಂಡು ಹೋಗ್ಬೇಕು ಅನ್ನೋದಿದೆ.
ಹ್ಞೂ Very nice, very nice.